ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಪಕ್ಷದ ಶಾಸಕರ ಅನುದಾನ ಹಂಚಿಕೆ ಮಾಡದ ಕಾರಣ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸಾಧ್ಯವಾಗದೇ ಇರುವ ಬಗ್ಗೆ ಅವಕಾಶ ಕೊಟ್ಟಿರೋದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲಿ ಹೋಗುದು ಮುನಿರತ್ನ ಅವರೇ?
ಮಾನ್ಯ ಸಭಾಧ್ಯಕ್ಷರೇ, ಸಿದ್ದರಾಮಯ್ಯನವರ ಸರ್ಕಾರ ಬಂದು 2 ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಬಿದ್ದಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ 2 ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸಾಧನಾ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆನೂ. ಅವರ ಸಾಧನಾ ಸಮಾವೇಶದಲ್ಲಿ ಏನಪ್ಪಾ ಅಂತಂದ್ರೆ, ಸಾಧನೆಗಳೇನಪ್ಪಾ ಕರ್ನಾಟಕದಲ್ಲಿ ಇವತ್ತು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳು ಬಿಟ್ರೆ ಯಾವುದೇ ಒಂದು ಸಾಧನೆಗಳು ಈ ಸರ್ಕಾರದಲ್ಲಿ ಆಗಿಲ್ಲ. ಒಂದು ಶಾಲೆ ಕಟ್ಟಲಿಲ್ಲ, ಒಂದು ಕಾಲೇಜ್ ಕಟ್ಟಲಿಲ್ಲ, ಒಂದು ವಿಶ್ವವಿದ್ಯಾಲಯ ಕೊಡ್ಲಿಲ್ಲ, ಒಂದು ಅಣೆಕಟ್ಟುಗಳನ್ನ ಕಟ್ಟಲಿಲ್ಲ. ಈ ಸರ್ಕಾರದ ಸಾಧನೆ ಬರೀ ಸಾಧನಾ ಸಮಾವೇಶ. ಮಾನ್ಯ ಸಭಾಧ್ಯಕ್ಷರೇ, ಹಾಗಿದ್ರು ಸಿದ್ದರಾಮಯ್ಯನವರು ಈ ಸಾಧನಾ ಸಮಾವೇಶಗಳನ್ನ ಜೋರಾಗಿ ಎಲ್ಲಾ ಕಡೆ ನಡೆಸ್ತಾವ್ರೆ. ಸರ್ಕಾರದ ವಿರುದ್ಧ ಏನೇ ಮಾತಾಡಿದ್ರು ನಾವು ವಿರೋಧ ಪಕ್ಷದವರು ಮಾತಾಡ್ದೋ ನಾವು ಸುಳ್ಳು ಹೇಳ್ತೀವಿ ಅಂತ ಹೇಳ್ತಾರೆ.
ಪೆಟ್ಟು ಹೊಡೆದು.
ಇವತ್ತು ಈ ಸರ್ಕಾರದ ಬಗ್ಗೆ ಮಾನ್ಯ ಸಭಾಧ್ಯಕ್ಷರೇ, ಅವರ ಪಕ್ಷದ ಶಾಸಕರೇ ನಿಮ್ಮ ವಿರುದ್ಧ ಭ್ರಷ್ಟಾಚಾರ, ದುರಾಡಳಿತ, ನಿಷ್ಕ್ರಿಯತೆ ಆಗಿದೆ ಸರ್ಕಾರ ಅಂತೇಳಿ ಆರೋಪ ಮಾಡಿದ್ದಾರೆ. ಈ ಸರ್ಕಾರದ ವಿರುದ್ಧ ಮೊಟ್ಟ ಮೊದಲು ಮಾತಾಡಿದವರು BR ಪಾಟೀಲ್ರು. ಅವರು ನಮ್ಮ ಮುಖ್ಯಮಂತ್ರಿಗಳ ಖಾಸಾ ಖಾಸಾ ದೋಸ್ತು. ಅವರು ಒಂದು ಆರೋಪವನ್ನ ಮಾಡಿದ್ರು. ಏನಂತ ಹೇಳಿದ್ರೆ ಸಲಹೆಗಾರರು ಕೂಡ ಅವರು. ಇವರಿಬ್ರು ಒಟ್ಟಿಗೆ, ಸಿದ್ದರಾಮಯ್ಯನವರು ಮತ್ತೆ BR Patil ಒಟ್ಟಿಗೆ ಜನತಾದಳ ಬಿಟ್ಟು ಕಾಂಗ್ರೆಸ್ ಪಾರ್ಟಿ ಸೇರಿದಂತವ್ರು, ಖಾಸಾ ಖಾಸಾ ದೋಸ್ತಿಗಳು. ಅವರೊಂದು ಆರೋಪ ಮಾಡಿದ್ರು ಈ ಸರ್ಕಾರದಲ್ಲಿ. ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಅವರ ಆಪ್ತ ಸಚಿವರ ಮೇಲೆ ಮಾನ್ಯ ಜಮೀರ್ ಅಹಮದ್ ಖಾನ್ ವಿರುದ್ಧವೇ ನೇರ ಆರೋಪ ಮಾಡಿದ್ರು. ಹಣ ಕೊಟ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆಗಳನ್ನು, ಮನೆಗಳನ್ನು ಹಂಚಲಾಗುತ್ತಿದೆ ಎಂದು ನೇರವಾಗಿ ಆರೋಪ ಮಾಡಿದ್ರು. ಅವರು ತಮ್ಮ ಆರೋಪ ಸಮರ್ಸ್ಕೊಂಡ್ರು, ತಮ್ಮ ಆರೋಪವನ್ನು ಹಿಂದಕ್ಕೆ ಪಡಿಲಿಲ್ಲ. ಅದರ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿದ್ರು. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಈ ಆರೋಪ ಮಾಡಿದ ತಕ್ಷಣನೇ AICC ಮುಖಂಡರಾದಂತಹ ಸುರ್ಜೇವಾಲರು ಬಂದ್ರು. ಪಟೇಲ್ರನ್ನ ಕರೆದು ಮಾತಾಡ್ಸಿದ್ರು. ಮಾತಾಡ್ಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅನ್ನು ಅವ್ರು ಕರೆಸಿದ್ರು. ಕರೆಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅವರು ಆಚೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಲ್ಲ, ಈಗ ಅದನ್ನೆಲ್ಲ ಇಲ್ಲಿ ಮಾತ್ರ ಆಗ್ತದ?
ನನಗೆ ಅಲ್ಲ, ಈ ಸರ್ಕಾರ ಕೇಳಿ, ಅಲ್ಲ ಸರ್ಕಾರ ಹೇಗ್ ನಡೀತಿದೆ 2 ವರ್ಷದಲ್ಲಿ, ಮಾನ್ಯ ಸಭಾಧ್ಯಕ್ಷರೇ, 2 ವರ್ಷದಲ್ಲಿ ಸರ್ಕಾರ ಹೇಗ್ ನಡೀತಿದೆ ಅನ್ನೋದನ್ನ ನಾನು ಸಲಹೆ ಕೊಡ್ತಾ ಇದ್ದೀನಿ.
ಆಯ್ತು, ಡೈರೆಕ್ಟ್ ಬೇಕು ಹೇಳಿ ಬಿಡಿ. ಇದು ಅವರು ಬಂದ್ರು ಇವರು ಬಂದ್ರೆ ಟೈಮ್ ಮುಗೀತದೆ ಇಲ್ಲಿ.
ಸಲಹೆ ಕೊಡ್ಬೇಕಾ ಬೇಡವಾ ಹೇಳಿ?
ನೆಕ್ಸ್ಟ್ ನಾಳೆ ಕೊಡುವ. ಎಸ್.
ಅದೇ ಅದು ರಿಪ್ಲೈ ನಾಳೆ ಕೊಡ್ತೇವೆ. ಇವತ್ತ ನಾಳೆ RCB reply ಇವತ್ತ ನಾಳೆ. ಒಂದು ಸೆಕೆಂಡ್ ಆಗಲಿ, ಇವ್ರು ಮಾತಾಡಲಿ.
ಸುರ್ಜೇವಾಲರಿಂದ ಭೇಟಿ ಮಾಡಿ ಈಚೆಗೆ ಬಂದ್ಮೇಲೆ ಜಮೀರ್ ಖಾನ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಮಾನ್ಯ ಸಭಾಧ್ಯಕ್ಷರೇ, ನನಗೆ ಸುರ್ಜೇವಾಲರು ನಂಬರ್ 1 ಸಚಿವ ಎಂದು ಶಬಾಷ್ಗಿರಿ ಕೊಟ್ರು ಅಂತೇಳಿ. ಅದಕ್ಕೆ ನಮ್ಮ ರಾಜಕೀಯ ಸಲಹೆಗಾರರಿಂದ ಪಾಟೀಲ್ ಹೇಳ್ತಾರೆ, ಅವ ಯಾವ ದೊಡ್ಡ ಮನುಷ್ಯ ಬಿಡ್ರಿ ಅಂತಾರೆ. ಏನ್ ಸರ್ ಮನೆ
ಹೆಸರಲ್ಲ, ಅವ್ರ
ಯಾಕೆ
ಆಯ್ತು ಸರ್, ಅವ್ರು ಜಮೀರ್ ಅಹಮದ್ ಖಾನ್ ಕರೆದಿ ಸುಳ್ಳ ಸರ್?
ಹೆಸರನ್ನ ಯಾಕೆ ಇಲ್ಲಿ ಚರ್ಚೆ ಮಾಡಬೇಕು? ಈ ಮನೆ ಸದಸ್ಯರು ಯಾರ್ದಾದ್ರು ಇದ್ರೆ ಚರ್ಚೆ ಮಾಡಿ.
ಈಗ ನೀವು ಚರ್ಚೆ ಮಾಡುವ ರಾಜಕೀಯವಾಗಿ ಯಾಕೆ ಮಾತಾಡಬೇಕು? ನೀವು ಇದ್ದ ವಿಚಾರ ಹೇಳ್ಬೇಕಲ್ಲ, ನಿಮ್ಗೇನ್ ಸಮಸ್ಯೆ
ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ. ನಾವು
ಅಲ್ಲ, ಅಲ್ಲಿ ಜಮೀರ್
ಅದನ್ನ ಹೇಳ್ಬೇಕು
ಪಕ್ಷದ
ಅಹಮದ್ ಅವ್ರನ್ನ
ಬಿಟ್ಟು.
ಆಂತರಿಕ ವಿಚಾರ ಯಾಕೆ ಮಾಡ್ತೀರಾ?
ಹೋಗ್ ಬಂದು ನಂಗೆ ನಂಬರ್ 1 ಶಾಸಕರು ಅಂತ ಹೇಳಿದ್ರೆ ಅವನೇ ಯಾವ ದೊಡ್ಡ ಮನುಷ್ಯ ಅಂತ ಹೇಳಿದ್ರೆ ನಾನು ಸುಳ್ಳಾಗಿದ್ರೆ ಪತ್ರಿಕೆಯಲ್ಲಿ
ಆಯ್ತು, ಅದು ಇಲ್ಲಿ ಯಾಕೆ ನಮ್ಗೆ ಯಾಕೆ ಚರ್ಚೆ?
ಅದು ಹೇಳಿದ್ದು ಸರ್ಕಾರದ ಕುಮಾರಸ್ವಾಮಿ ಅವರು,
ಈಗ ನಿಮ್ಗೆ ನಿಮ್ಮ ಅಭಿವೃದ್ಧಿ ಆಗ್ಬೇಕು, ಅಲ್ಲಿ ಜನರ ಸಮಸ್ಯೆ ಇದೆ, ಈ ಸಮಸ್ಯೆ ನಿಮ್ಗೆ
ಬೆಂಗಳೂರು ಬಗ್ಗೆ
ಪಾಟೀಲ್ ಕೂಡ ಕ್ಯಾಬಿನೆಟ್
ಇರುವಂತದ್ದು ಹೇಳಲಿಕ್ಕೆ.
ಚರ್ಚೆ ಮಾಡೋಣ ಇಲ್ಲಿ.
ದರ್ಜೆ ಹೊಂದಿರೋರು, ಜಮೀರ್ ಅಹಮದ್ ಅವರು ಸಚಿವರು, ಅವ್ರು ಹೇಳಿರೋ ಹೇಳಿಕೆ ನಾನು ಇಲ್ಲಿ ಪ್ರಸ್ತಾಪ ಮಾಡಿದೆ ಸರ್.
ಆಯ್ತು, ಈಗ ನಮ್ಗೆ ಊರ ಸಮಸ್ಯೆ ಬಗ್ಗೆ ಹೇಳಿ ಈಗ.
ರಾಜು ಕಾಗೆ ಅವರು ತಿರ್ಗಾ ಅವರು BR Patil ಹೇಳಿದ್ಮೇಲೆ ರಾಜು ಕಾಗೆ ಅವರು ಒಂದು ಹೇಳಿಕೆ ಕೊಡ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, BR Patil ಹೇಳಿದ್ದು ಸರಿ ಇದೆ.
ಅಧ್ಯಕ್ಷರೇ, ಬೆಂಗಳೂರು ಬಗ್ಗೆ ಚರ್ಚೆನ ಯಾವ ಚರ್ಚೆ ಇದು?
ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ.
ಅನುದಾನಗಳ ಬಗ್ಗೆ ಚರ್ಚೆನಾ? BR Patil ಅವ್ರು ಹೇಳ್ಬೇಕು, ಏನ್ ನಡೀತಾ ಇಲ್ಲಿ?
ಗುತ್ತಿಗೆದಾರರು ಗುತ್ತಿಗೆ ಪಡೆದು ನನ್ನಿಂದಲೇ ಗುದ್ಲಿ ಪೂಜೆ ಮಾಡಿಸಿ ಒಂದು ವರ್ಷ ಕಳೆದ್ರು ಕಾಮಗಾರಿ ಶುರು ಆಗಿಲ್ಲ. ಯಾಕೆ ಶುರು ಆಗಿಲ್ಲ ಎಂದು ಜನರು ಕೇಳ್ತಾವ್ರೆ, ಏನ್ ಉತ್ತರ ಕೊಡಬೇಕು
ರಾಜಕಾರಣ ಮಾತಾಡ್ಕೊಂಡು ಕೂತ್ಕೊಂಡು.
ಓಕೆ,
ಎಂದು ವರದಿಗಾರರ ಮುಂದೆ ಹೇಳ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಇದು ಮುಗಿಬೇಕಲ್ಲ ಈಗ.
ಇದು ಮೊದಲನೇ ಬಾರಿ ಆರೋಪ ಅಲ್ಲ. ಇದೇ ಹಿಂದೆ ರಾಜು ಕಾಗೆ ಅವರು ಹೇಳ್ತಾರೆ ರೈತ ವಿರೋಧಿ ಸರ್ಕಾರ ಇದು ಅಂತ ಹೇಳ್ತಾರೆ. ಅವ್ರನ್ನ ಕರೆದು ಮಾತಾಡ್ತೀನಿ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಇದು ನಾವು ಟೀಕೆ ಮಾಡ್ತಿರೋದಲ್ಲ, ವಿರೋಧ ಪಕ್ಷವಾಗಿ ಅಶೋಕ್ ಅವರಾಗಲಿ ನಾವು ವಿರೋಧ ಪಕ್ಷದ ಶಾಸಕರಾಗ್ಲಿ ಟೀಕೆ ಮಾಡ್ತಿಲ್ಲ. ಸರ್ಕಾರ ಹೇಗ್ ನಡೀತಿದೆ 2 ವರ್ಷದಿಂದ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ತರ್ತಾ ಇದ್ದೇವೆ. ನಾವ್ ಹೇಳ್ತಿಲ್ಲ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ.
ಓಕೆ,
ಇದನ್ನ ಹೇಳ್ತಾ ಇರೋರು ಯಾರು? ರಾಜು ಕಾಗೆ ಅವರು ಹೇಳ್ತಾವ್ರೆ. ಮಾನ್ಯ ಸಭಾಧ್ಯಕ್ಷರೇ, ಪಾಟೀಲ್ ಹೇಳ್ತಿದ್ದಾರೆ. ಆಮೇಲೆ ಮೊಳಕಾಲ್ಮೂರು ಶಾಸಕರು ಹೇಳ್ತಾರೆ, ಯಾರೋ NY Gopal Krishna ಅವರು ಬಹಳ ಹಿರಿಯ ಶಾಸಕರು, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂತವ್ರು. ಅವ್ರು ಹೇಳ್ತಾರೆ, ನನಗೆ ಕಳೆದ 2 ವರ್ಷಗಳಲ್ಲಿ ಒಂದು ರಸ್ತೆ ಮಾಡಿಸಲು ಆಗಿಲ್ಲ, ಒಂದು ರಸ್ತೆಗೆ ಡಾಂಬರ್ ಹಾಕಿಸಲು ಆಗಿಲ್ಲ, ಒಂದು ಮನೆ ಕೊಡಿಸಲು ಆಗಿಲ್ಲ ಅಂತಾರೆ. ಹಾಗಾದ್ರೆ ಅವ್ರು ಸುಳ್ಳು ಹೇಳ್ತಾರ? ಇದು ಸರ್ಕಾರದ ಸ್ಥಿತಿ ಮಾತ್ರ ಅಲ್ಲ, ಇದು ಎಲ್ಲರ ಸ್ಥಿತಿ ಕೂಡ. ಅವರೊಬ್ಬರದೇ ಸ್ಥಿತಿ ಅಲ್ಲ, ನಮ್ಮೆಲ್ಲರ ಸ್ಥಿತಿ ಇದೇ ತರ ಇದೆ. ನಾನು ಹೇಳಿರೋದಲ್ಲ, YA Gopal Krishna ಅವರು ಹೇಳಿರುವಂತದ್ದು.
RCB
ಮಾನ್ಯ ಸಭಾಧ್ಯಕ್ಷರೇ, ಜಮೀರ್ ಅಹಮದ್ ಖಾನ್ಗೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ನಮ್ಮ ಎಲ್ಲಿ ಇವರಿಲ್ಲ, ಕಾಣಿಸ್ತಾ ಇಲ್ಲ ಶಾಸಕರು, ಬೇಳೂರು ಗೋಪಾಲ್. ಮಾನ್ಯ ಸಭಾಧ್ಯಕ್ಷ, ಎಲ್ಲ ಹಿರಿಯ ಶಾಸಕರುಗಳು ಹೇಳಿಕೆ ಕೊಟ್ಟಿರೋ ಈ ಸರ್ಕಾರದ ವಿರುದ್ಧವಾಗಿ.
ಹೌದು, ಅದಕ್ಕೆ ಬೇರೆ ಈಗ ಟೈಮ್ ಉಂಟು ಅದರಲ್ಲಿ ಚರ್ಚೆ ಮಾಡ್ಲಿಕ್ಕೆ.
ಈಗ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್
ಅಲ್ಲ, ನೀವು ತಿಳ್ಕೋಬೇಕು.
ಹೇಳಿದ್ದೆಲ್ಲ ಹಾಗಾದ್ರೆ ಸತ್ಯನಾ?
ಸರ್ಕಾರ ಹೇಗ್ ನಡೀತಿದೆ? ನಾವ್ ಹೇಳ್ತಾ ಇದೀವಿ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ.
ಆಯ್ತು, ಈಗ ನಿಮ್ಮ ಇದ್ದಂತ ಸಮಯಾವಕಾಶ, ನಿಮ್ಮ ಊರ ಸಮಸ್ಯೆ ಬೇರೆ ಜನಕ್ಕೆ ಕಾಯ್ತಿದ್ದಾರೆ.
ಬೇರೆ ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ರೂಲಿಂಗ್ ಪಾರ್ಟಿಲಿರುವಂತರು ಸಿದ್ದರಾಮಯ್ಯನ ಆತ್ಮೀಯರು ಮತ್ತೆ ಅವರ ಜೊತೆ ಸಂಘಟನೆಯಲ್ಲಿ ಇದ್ದಂತವರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದಂತೆ ಹಿರಿಯ ಶಾಸಕರ ಸ್ಟೇಟ್ಮೆಂಟ್ಗಳಿದು.
ಏನು
ಅಂದ್ರೆ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ. ಆದ್ರೆ ಈ ಸರ್ಕಾರ ಹೇಗಿದೆ ಅಂತ ನಿಮ್ಗೆ ಗಮನಕ್ಕೆ ತರಬೇಕಲ್ಲ.
224 ಶಾಸಕರು ಕೂಡ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ
ಓಕೆ.
ಅವ್ರ ಪರಿಸ್ಥಿತಿ ಆಗ ನಮ್ ಪರಿಸ್ಥಿತಿ ಏನಾಗ್ಬೇಕು?
ಓದ್ಕೊಂಡಿರಕ್ ಆಗುತ್ತಾ ಅಧ್ಯಕ್ಷರೇ?
ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಏನೇನು ಹೇಳಿದ್ರೆ ಹೇಳಿ.
ಅವರು ಹೇಳ್ತಾರೆ ಅಲ್ರಿ,
ಮುಖ್ಯಮಂತ್ರಿ ಮಾಡಕ್ಕೆ 2000 ಕೋಟಿ.
ಅರವಿಂದ್ ಲಿಂಬಾವಳಿ ಅವರು ಏನ್ ಹೇಳಿದ್ರು ಹೇಳಿ.
ನೀವು ಸರ್ಕಾರ ನಡೆಸಿರೋ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.